ಕುಂಬಳೆ ಸೀಮೆಯ ಪ್ರಮುಖ ದೇವಸ್ಥಾನಗಳಲ್ಲಿ ಐದನೇ ಕ್ಷೇತ್ರವೆಂದು ಉಲ್ಲೇಖಿಸಲ್ಪಡುವ ಇದು ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನ. ಬದಿಯಡ್ಕ ಪೇಟೆಯಿಂದ ಕಾಸರಗೋಡಿಗೆ ತೆರಳುವ ಮುಖ್ಯ ರಸ್ತೆಯ ಬಲಬದಿಯಲ್ಲಿ ಸಾಗಿದರೆ ವರದ ನದಿಯ ತೀರದಲ್ಲಿ ಸಿಗುವ ಪ್ರಕೃತಿ ರಮಣೀಯವಾದ ಪ್ರದೇಶವೇ ಪೆರಡಾಲ. ಬಹಳ ಹಿಂದಿನಿಂದಲೇ ಗ್ರಾಮ ದೇವಸ್ಥಾನವಾಗಿಯೂ ಪೆರಡಾಲ ಕ್ಷೇತ್ರವು ಗುರುತಿಸಲ್ಪಟ್ಟಿದೆ. ಜೀವಾತ್ಮರನ್ನು ಉದ್ಧರಿಸುವ ದೇವನಾಗಿ ಗಂಗೆಯಿಂದ ಎದ್ದು ಬಂದ ಶ್ರೀ ಉದನೇಶ್ವರ ಇಲ್ಲಿ ನೆಲೆಸಿ ಭಕ್ತರಿಗೆ ಇಷ್ಟಾರ್ಥವನ್ನ ಸಿದ್ಧಿಸುತ್ತಿರುವುದರಿಂದ ಈ ನೆಲ ಪಾವನ ಪುಣ್ಯವೆನಿಸಿದೆ.
ಈ ಕ್ಷೇತ್ರವು ಸಾಧಾರಣ 800 ವರ್ಷದಿಂದ ಹಿಂದೆ ಋಷಿಮುನಿಗಳು ಕಾಶಿಯಿಂದ ತಂದಂಥ ಶಿವಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪಿಸಿದರು ಅಂತ ಪ್ರತೀತಿ. ಅದೇ ರೀತಿ ತದನಂತರ ಅದು ಮಾಯಿಪ್ಪಾಡಿ ಅರಸರ ಆಳ್ವಿಕೆಯಲ್ಲಿ ಮುಂದುವರಿಯುತ್ತಾ ಬಂದು ಅದರ ನಂತರ ಕೊಡ್ಯಮ್ಮೆ ಅರಮನೆಯವರ ಆಳ್ವಿಕೆಗೆ ಬಂತು. ಈಗ ಪ್ರಸ್ತುತ ದೇವಸ್ವಂ ಬೋರ್ಡಿನ ದೇವಸ್ಥಾನವಾದರೂ ಅದು ಮೊದಲು ಕೊಡ್ಯಮ್ಮೆ ಅರಮನೆ ಅರಸರ ಆಳ್ವಿಕೆಯ ಇದರಲ್ಲಿ ಪ್ರಕಾರ ಬಂದು ಇದು ಮಾಯಿಪ್ಪಾಡಿ ಅರಸರ ಪಟ್ಟದ ದೇವರು ಅಂತ ಹೇಳುವಂಥ ಒಂದು ಪ್ರತೀತಿ ಇದೆ. ಕಾಸರಗೋಡಿನ ಕುಂಬಳೆ ಸೀಮೆಯ 4 ಸೀಮಾ ದೇವಸ್ಥಾನಗಳಲ್ಲಿ ಕಳೆದರೆ ಐದನೆಯದ್ದಾಗಿ ನಾವು ಪೆರಡಾಲವನ್ನು ಆಗ್ತದೆ ಮಾಯಿಪ್ಪಾಡಿ ಅರಸರು ತೆಗೆದುಕೊಂಡಿರುವಂಥ ಅವರ ಪಟ್ಟದ ದೇವರು ಇಲ್ಲಿ ಅವರ ಪಟ್ಟಾಭಿಷೇಕ ನಡೆಯುತ್ತಿದ್ದಂತು. ಆದ ಕಾರಣ ಈ ಸ್ಥಳದ ಮೂಲ ಸ್ಥಳ ಅಂದರೆ ಪಟ್ಟಾಜೆ ಅನ್ನುವ ಮನೆತನ ಈಗಲೂ ಅಲ್ಲಿ ಇದೆ. ಈಗ ನಿರಂತರವಾಗಿ ನಮ್ಮ ದೇವಸ್ಥಾನದಲ್ಲಿ ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೆಯುತ್ತಾ ಇದೆ. ಬಂದ ಭಕ್ತಾದಿಗಳಿಗೆ ಬಾಲಿವಾಡು ಅಲ್ಲದೆ ನಾವು ಸಂಪೂರ್ಣವಾಗಿ ಊಟದ ವ್ಯವಸ್ಥೆಯು ದೇವಸ್ಥಾನದಲ್ಲಿ ಮಧ್ಯಾಹ್ನದ ವ್ಯವಸ್ಥೆ ಇದೆ.
ಪ್ರಧಾನ ದೇವರು ಉದನೇಶ್ವರನಾದರೆ ಪರಿವಾರ ದೇವರುಗಳಾಗಿ ಶಾಸ್ತಾರ, ಕುಕ್ಷಿಶಾಸ್ತ, ಕುಟ್ಟಿಚಾತ, ಪಿಲಿಚಾಮುಂಡಿ, ಭೈರವಾದಿ ಪರಿವಾರ ಶಕ್ತಿಗಳು ಕಾರಣಿಕತೆಯನ್ನ ಮೆರೆಯುತ್ತಿವೆ.
ಪೆರಡಾಲ ಶ್ರೀ ಉದನೇಶ್ವರ ಕ್ಷೇತ್ರ ಸಪರಿವಾರನಾಗಿ ಶ್ರೀ ಧರ್ಮಶಾಸ್ತ್ರ, ಅದೇ ರೀತಿ ಶ್ರೀ ಕುಕ್ಷಿಶಾಸ್ತ್ರ ಅಂದರೆ ಕುಟ್ಟಿಚಾತ ದೇವತಾ ಸಾನ್ನಿಧ್ಯಗಳನ್ನು ಒಳಗೊಂಡು ವಿಶೇಷವಾಗಿ ಭೈರವ ಪಿಲಿಚಾಮುಂಡಿ ದೈವಗಳನ್ನು ಕೂಡ ಅದೇ ರೀತಿ ಸಮೀಪದಲ್ಲಿ ಈ ದೇವಾಲಯದ ಪರಿಸರದಲ್ಲಿ ನಾಗ, ರಕ್ತೇಶ್ವರಿ, ಗುಳಿಗ ದೈವಗಳನ್ನು ಒಳಗೊಂಡಂತಹ ಪರಮ ಪಾವನವಾದಂತಹ ಕ್ಷೇತ್ರ ಶ್ರೀ ಪೆರಡಾಲ ಉದನೇಶ್ವರ ದೇವಸ್ಥಾನ. ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಈ ಕ್ಷೇತ್ರ ಊರ ಪರವೂರ ಭಕ್ತ ಮಹಾಜನರು ಈ ಕ್ಷೇತ್ರದಲ್ಲಿ ಬಂದು ಸೇವೆಯನ್ನು ಕೈಗೊಂಡು ಪುನೀತರಾದಂಥವರು ಸಹಸ್ರಾರು ಮಂದಿಗಳು. ಸಂತಾನ ಇಲ್ಲದೇ ಇರುವಂತಹ ವ್ಯಕ್ತಿಗಳಿಗೆ ಸಂತಾನ ಪ್ರಾಪ್ತಿ, ಅದೇ ರೀತಿ ವಿವಾಹ ಆಗದೇ ಇರುವವರಿಗೆ ವಿವಾಹ ಅನುಕೂಲ ಪ್ರಾಪ್ತಿ, ಅದೇ ರೀತಿ ಕಷ್ಟ ಕಾರ್ಪಣ್ಯಗಳಲ್ಲಿ ತೊಳಲುವವರಿಗೆ ಆ ಭಗವಂತನ ಪರಮಾನುಗ್ರಹದಿಂದ ಅವರ ಇಷ್ಟಾರ್ಥವು ಸಿದ್ಧಿಸಿದಂತಹ ಅನೇಕ ಉದಾಹರಣೆಗಳು ಇವೆ. ಧರ್ಮಶಾಸ್ತ್ರ ಸನ್ನಿಧಿಯಲ್ಲಿ ಸಹಸ್ರಾರು ಮಂದಿಗಳು ಇಲ್ಲಿ ಆ ಶಬರಿಮಲೆ ಯಾತ್ರೆಯನ್ನು ಇಲ್ಲಿಂದ ಮುದ್ರಾಧಾರಣೆಯನ್ನು ಮಾಡಿಕೊಂಡು ಈ ಕ್ಷೇತ್ರದಲ್ಲಿಯೇ ಕಟ್ಟುಕಟ್ಟಿ ಶಬರಿಮಲೆಗೆ ಯಾತ್ರೆಯನ್ನು ಹೋಗುವವರಿದ್ದಾರೆ. ಆ ಶಾಸ್ತಾರನಿಗೆ ವಿಶೇಷವಾಗಿ ಸೇವೆಯನ್ನು ಶನಿ ಗ್ರಹಚಾರ ಕಷ್ಟಗಳ ಪರಿಹಾರಾರ್ಥವಾಗಿ ಎಳ್ಳೆಣ್ಣೆಯನ್ನು ಸಮರ್ಪಣೆ ಮಾಡುವಂಥವರು ಹಲವಾರು ಮಂದಿ ಇದ್ದಾರೆ. ಅವರಿಗೂ ಅವರ ಕಷ್ಟ ಕಾರ್ಪಣ್ಯಗಳು ದೂರವಾಗಿವೆ. ಅದಲ್ಲದೆ ಒಳಗಡೆ 4 ಅಂಬಲದ ಒಳಗಡೆ ಕುಟ್ಟಿಚಾತನ ಸಾನ್ನಿಧ್ಯವೂ ಕೂಡ ಇದೆ. ಮಧ್ಯಾಹ್ನ ಕಾಲದಲ್ಲಿ ಕುಟ್ಟಿಚಾತನಿಗೆ ವಿಶೇಷ ಪೂಜಾ ಸೇವೆಗಳು ನಡೆಯುತ್ತವೆ. ಶಾಸ್ತಾರನಿಗೆ ಎಣ್ಣೆ ಮತ್ತು ಪಾಯಸ ಸೇವೆಯಾದರೆ ಕುಟ್ಟಿಚಾತನಿಗೆ ಪಡೆ ಸೇವೆ, ಒತ್ತೆ ಪಡೆ, ಜೋಡು ಪಡೆ ಅಂತ ಹೇಳಿಕೊಂಡು ಎರಡು ವಿಧವಾದಂತಹ ಸೇವೆಗಳು. ಪಡೆ ಅಂದರೆ ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡುವಂತಹದ್ದು. ಭಕ್ತರು ಅವರ ಕಷ್ಟಗಳ ಪರಿಹಾರಾರ್ಥವಾಗಿ ಅಥವಾ ಏನಾದರೂ ವಸ್ತುಗಳು ಕಾಣೆಯಾದರೆ ಆ ವಸ್ತು ಸಿಗಬೇಕಿದ್ದರೆ ಪೆರಡಾಲ ಕುಟ್ಟಿಚಾತನಿಗೆ ಪಡೆಯನ್ನು ಕೊಡ್ತೇನೆ ಅಥವಾ ಜೋಡು ಪಡೆಯನ್ನು ಸಮರ್ಪಣೆ ಮಾಡ್ತೇನೆ ಅಂತ ಹೇಳಿ ಹರಕೆಯನ್ನು ಹೊತ್ತುಕೊಂಡರೆ ತಕ್ಷಣವೇ ಆ ಕಾಣೆಯಾದಂತಹ ವಸ್ತು ಅವರಿಗೆ ಮರಳಿ ಸಿಕ್ಕಿದಂತಹ ಪ್ರತೀತಿಗಳು ಅನೇಕಾನೇಕಗಳಿವೆ. ಆ ನಂಬಿಕೆಗೆ ತಕ್ಕಂತಹ ಆ ಒಂದು ಅನುಗ್ರಹ ಆ ಕುಟ್ಟಿಚಾತನಿಂದ ಪ್ರಾಪ್ತಿಯಾಗ್ತದೆ. ಅದೇ ರೀತಿ ಉದನೇಶ್ವರನಿಗೆ ವಿಶೇಷವಾಗಿ ಉಮಾಮಹೇಶ್ವರ ಪೂಜೆ, ಕಾರ್ತೀಕ ಪೂಜೆ, ವಿಶೇಷ ಕಾರ್ತೀಕ ಪೂಜೆ, ರುದ್ರಾಭಿಷೇಕ, ಅದಲ್ಲದೆ ಶತರುದ್ರ, ಏಕಾದಶ ರುದ್ರಾಭಿಷೇಕ ಇತ್ಯಾದಿ ಸೇವೆಗಳು ನಿರಂತರವಾಗಿ ಭಕ್ತರಿಂದ ಸಮರ್ಪಣೆಗೊಳ್ಳುತ್ತದೆ.
ಅದಲ್ಲದೆ ವಾರ್ಷಿಕವಾಗಿ ಧನು ಸಂಕ್ರಮಣದಂದು ಉತ್ಸವ, ಶಿವರಾತ್ರಿಯಂದು ಉತ್ಸವ ಮತ್ತು ಪ್ರತಿಷ್ಠಾ ದಿನದಂದು ರಂಗಪೂಜೆ, ಮಹಾರಂಗಪೂಜೆ ಇತ್ಯಾದಿ ವಿಶೇಷ ಸೇವೆಗಳು ಇಲ್ಲಿ ನಡೆಯುತ್ತವೆ.
1966, 1991 ಹಾಗೂ 2004ರಲ್ಲಿ ಇಲ್ಲಿ ನಡೆದ ಬ್ರಹ್ಮಕಲಶೋತ್ಸವಗಳು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ.
ನಮ್ಮ ಈ ದೇವಸ್ಥಾನದ ಕರಿನ 2004 ಬ್ರಹ್ಮಕಲಶ ಆಯಿನಿರ್ತಕ್ಕೋ ಸಾಧಾರಣ 22 ವರ್ಷ ಆಂಡು. ಅಪ್ಪಾಗ ನಮ್ಮ ಈ ಪ್ರದೇಶದ ಭಕ್ತಿಯರು ಮಾಂತ ಸೇರುವಂತು ದೇವಸ್ಥಾನದ ಜೀರ್ಣೋದ್ಧಾರ ಮಾಡ್ಪಡು, ಅಂಚನೆ ಬ್ರಹ್ಮಕಲಶ ಮಾಡ್ಪಡುದಂತ ತೀರ್ಮಾನ ಮಾಡ್ತಂಡ. ಅಂಚನೆ ಚಾಲಕೋಡು ಜೋಯಿಸರ್ನ ಮುಖಾಂತರ ಪ್ರಶ್ನೆ ಚಿಂತನೆ ಮಾಡ್ತದೆ. ಈ ದೇವಸ್ಥಾನಡು ನಮ್ಮ ಪುರಾತನ ಕಾಲಡ್ತು ಪೂಜೆ ಮಾಡ್ತಂತು ಬತ್ತನ ಉದನೇಶ್ವರ ದೇವರ್ಲ, ಅಂಚನೆ ಕುಟ್ಟಿಚಾತಿಲ, ಅಂಚನೆ ಪರಿವಾರ ದೈವಗಳಾಯನ ಸಾಸ್ತಾರಿ, ಪಿಲಿಚಾಮುಂಡಿ ದೈವ, ಭೈರವಿ, ಅಂಚನೆ ಮಾಂತಾ ಕರಿನ 1960ನೇ ಇಸವಿರ್ತಕ್ಕ ಕರಿನ 64 ವರ್ಷಡು ಹೂವೇ ಒಂಜಿ ಜೀರ್ಣೋದ್ಧಾರ ಕಾರ್ಯ ನಡಪಂದು ಇತ್ತನ ಇರ್ತಾದ್ರು. ಅಂಚ ಮಾಂತಾ ಕೆಲಸವನ್ನ ಭಕ್ತರ್ನ ಒಟ್ಟುಗೂಡಿಸವಂತು ಐನಾತ ಬೇಕ ಮುಗಿಪಡು ಅನ್ಪಣ ಒಂಜಿ ಪ್ರತಿಜ್ಞೆಟ್ ಊರ್ತಕ್ಲನ ಮಾತೆರ್ನವಳ ಸಹಕಾರಡು ಎಂಕ್ಲ ಪಿದಡ್ಯೋ.
ಇದೀಗ 2022ರಲ್ಲಿ ನಡೆದ ಪ್ರಶ್ನೆ ಚಿಂತನೆ ಪ್ರಕಾರ ಆರಂಭಗೊಂಡ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಭಕ್ತ ಜನರ ಸಹಕಾರದಿ ಶೀಘ್ರವಾಗಿ ಸಾಗುತ್ತಾ ಪೂರ್ಣ ಹಂತಕ್ಕೆ ತಲುಪುತ್ತಿದೆ.
ಶ್ರೀ ಉದನೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ 2022ರಂದು ಶ್ರೀ ಕ್ಷೇತ್ರದಲ್ಲಿ ವೆಂಕಟರಮಣ ಭಟ್ ಚಾಲಕೋಡು ಇವರ ನೇತೃತ್ವದಲ್ಲಿ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದ ಪ್ರಕಾರ ಕ್ಷೇತ್ರದ ಆಚಾರ್ಯರಾದ ರವೀಶತಂತ್ರಿ ಅವರ ನಿರ್ದೇಶನದಲ್ಲಿ ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಅವರ ಆಶೀರ್ವಾದದೊಂದಿಗೆ ಶ್ರೀ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯವನ್ನು ಪ್ರಾರಂಭಗೊಳಿಸಿರ್ತೇವೆ. ಅಂದರೆ 2022ರಲ್ಲಿ ಪ್ರಾರಂಭಗೊಂಡಂಥ ಜೀರ್ಣೋದ್ಧಾರ ಕಾರ್ಯಗಳು ಈಗ 2025, ಅಂದರೆ 2.5 ವರ್ಷ ಆಯಿತು. ಈ ಜೀರ್ಣೋದ್ಧಾರ ಕೆಲಸಗಳು ಹಂತ ಹಂತವಾಗಿ ನಡೆಯುತ್ತಾ ಉಂಟು. ನಾವು ಅಂದಾಜು 3 ಕೋಟಿಯಷ್ಟು ಅಂದಾಜು ಬಜೆಟ್ ಇಟ್ಟುಕೊಂಡು ಕ್ಷೇತ್ರ ಜೀರ್ಣೋದ್ಧಾರ ಕಾರ್ಯಕ್ಕೆ ಇಳಿದೇವೆ. ಆದರೆ ಕೆಲಸ ನಿರಂತರವಾಗಿ ನಡೆಯುವ ಈ ಸಂದರ್ಭದಲ್ಲಿ ಬೇರೆ ಬೇರೆ ಯೋಚನೆಗಳು ಬಂದ ಕಾರಣ ಇದರ ಈ ಬಜೆಟ್ ಅಂದಾಜು 4 ಕೋಟಿಗೆ ದಾಟಿತು. ಆದರೂ ಕೂಡ ನಾವು ಪ್ರಾರಂಭ ಹಂತದಲ್ಲಿ ಆರ್ಥಿಕ ಸಂಪನ್ಮೂಲಕ್ಕೋಸ್ಕರ ನಾವೊಂದು ಜೀರ್ಣೋದ್ಧಾರ ನಿಧಿ ಕೂಪನ್ ಹಮ್ಮಿಕೊಂಡು ಅದರಲ್ಲಿ ಯಶಸ್ವಿಯನ್ನು ಪಡೆದುಕೊಂಡು ಅಂದಾಜು ನಾವು 50 ಲಕ್ಷ ರೂವನ್ನು ಅದರಲ್ಲಿ ನಾವು ಸಂಗ್ರಹಿಸಿರುತ್ತೇವೆ. ಅದರಲ್ಲಿ ದೊಡ್ಡ ಮಟ್ಟ ಒಂದು ಯಶಸ್ವಿಯ ಕಾರಣಕರ್ತರಂದರೆ ನಮ್ಮ ಶಿವಶಕ್ತಿ ಪೆರಡಾಲ ಇರ್ಬೋದು, ಅದೇ ರೀತಿ ವರದಾ ಕ್ಲಬ್ ಇರ್ಬೋದು, ಶ್ರೀ ಉದನೇಶ್ವರ ಭಕ್ತವೃಂದ ಇಲ್ಲಿ ನಿತ್ಯ ನಿರಂತರವಾಗಿ ಸ್ವಯಂ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಉಂಟು. ಸುಮಾರು 30ರಿಂದ 40 ಲಕ್ಷದಷ್ಟು ಕೆಲಸ ಕಾರ್ಯಗಳು ನಾವು ಸ್ವಯಂ ಸೇವೆಯ ಮೂಲಕ ನಮ್ಮ ಬದಿಯಡ್ಕ, ಅದೇ ಬದಿಯಡ್ಕ ಪಂಚಾಯತಿನ ವಿವಿಧ ಸಂಘ ಸಂಸ್ಥೆಗಳನ್ನು ನಾವು ಸಂಪರ್ಕಿಸಿ ಇಲ್ಲಿ ಸ್ವಯಂ ಸೇವೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಿಮಗೆ ಕಾಣುತ್ತಿರುವ ಹಾಗೆ ಕ್ಷೇತ್ರದ ಪ್ರಧಾನ ದ್ವಾರ ಎನಿಸಿರತಕ್ಕಂಥ ನಮ್ಮ ರಾಜಗೋಪುರ ಅಂದಾಜು 65 ಲಕ್ಷವನ್ನು ಖರ್ಚು ಮಾಡಿಕೊಂಡು ಇದರ ಕೆಲಸ ಕಾರ್ಯವನ್ನು ಮುಗಿಸಿರ್ತೇವೆ. ಇನ್ನು ಕೆಲವು ಕೆಲಸಗಳು ಮಾತ್ರ ಬಾಕಿ ಇದೆ, ನೀವು ನಿಮಗೆ ಕಾಣ್ತಾ ಇರ್ಬೋದು. ಅದೇ ರೀತಿ ಎದುರು ಭಾಗದಲ್ಲಿ ತುಂಬ ಸ್ಥಳ ಅವಕಾಶ ಕಮ್ಮಿ ಇತ್ತು. ಮಣ್ಣು ವಿಶಾಲಗೊಳಿಸಿ ಸುಮಾರು 50-60 ಲೋಡ್ ಕಲ್ಲನ್ನು ಉಪಯೋಗಿಸಿಕೊಂಡು ಈ ಒಂದು ಕೆಲಸ ಕಾರ್ಯವನ್ನು ಸ್ವಯಂ ಸೇವೆಯ ಮೂಲಕ ಮಾಡಿರುವುದಕ್ಕೆ ನಮಗೆ ತುಂಬ ತೃಪ್ತಿ ಇದೆ. ಅಂದರೆ ಹಲವು ಭಕ್ತರು ಸ್ವಯಂ ಸೇವೆ ನಿತ್ಯ ನಿರಂತರವಾಗಿ ಬರ್ತಾ ಇದ್ದಾರೆ. ಸುಮಾರು 2.5 ವರ್ಷದಿಂದ ಕೆಲಸ ಕಾರ್ಯಗಳು ನಡೆಯುತ್ತಾ ಉಂಟು. ಅದೇ ರೀತಿ ನಮ್ಮ ಮುಖ್ಯವಾಗಿ ಈ ಒಂದು ಕೆಲಸ ಕಾರ್ಯಗಳು ನಮಗೆ ಕಾಣುವಂಥ ಕೆಲಸ. ಅದೇ ರೀತಿ ಒಳಭಾಗದಲ್ಲಿ ರಾಜಾಂಗನ ಮೇಲ್ಛಾವಣಿ ಕೆಲಸ ಎದುರು ಭಾಗ ಮುಕ್ತಾಯಗೊಂಡಿರ್ತದೆ. ಇನ್ನು ಉಳಿದು ಸುತ್ತು ಭಾಗ ಕೂಡ ಅದನ್ನು ಕೂಡ ಕಂಪ್ಲೀಟ್ ಇನ್ನು ಮಾಡಲಿಕ್ಕಿದ್ದೇವೆ. ಅದೇ ರೀತಿ ನಮ್ಮ ಮತ್ತೊಂದು ಪ್ರಮುಖವಾಗಿ ನಮ್ಮ ಎದುರು ಮುಂಭಾಗದಲ್ಲಿ ಕಾಣುವಂಥ ಮುಖಮಂಟಪ ಈಗಾಗಲೇ ನೀವು ಕಾಣ್ತಾ ಇದ್ದೀರಿ ಯಾವ ರೀತಿ ಅದರ ಕೆಲಸ ಕಾರ್ಯಗಳು ಪೂರ್ಣಗೊಂಡಿರ್ತದೆ. ಅದೇ ರೀತಿ ಸುತ್ತು ನಮ್ಮ ರಾಜಗೋಪುರ ಇರ್ಬೋದು, ಒಳ ಸುತ್ತು ಪೌಳಿ ಇರ್ಬೋದು, ಇದು ಗ್ರಾನೈಟ್ ಹಾಸಲಾಗಿದೆ. ಅದೇ ರೀತಿ ಇನ್ನು ಮುಂದುವರಿಕೆ ಭಾಗವಾಗಿ ಕೊನೆಯಂತ ಕೆಲಸ ಕಾರ್ಯಗಳು ಏನೆಂದರೆ ನಮ್ಮ ನೆಲಕ್ಕೆ ಕಲ್ಲು ಹಾಸುವಂಥ ಕಾರ್ಯ. ಅದು ಈಗಾಗಲೇ ನಾವು ಜೀರ್ಣೋದ್ಧಾರ ಸಹಕಾರದೊಂದಿಗೆ ಶಿವಶಕ್ತಿ ಕ್ಲಬ್ ಆಯೋಜಿಸುವಂಥ ಶಿವಾರ್ಪಣಂ ನಿಧಿ ಕೂಪನ್ನ ಮೂಲಕ ಒಂದು 15 ಲಕ್ಷ ಬಜೆಟಿನೊಂದಿಗೆ ಕೆಲಸ ಇನ್ನು ಮುಂದಿನ ದಿನದಲ್ಲಿ ಮುಗಿಸಲಿದ್ದೇವೆ. ಅದೇ ರೀತಿ ನಮ್ಮ ಒಳಗಿನ ಕೆಲಸ ಗರ್ಭಗುಡಿಯ ದುರಸ್ತಿ ಈಗಾಗಲೇ ನೀವು ತಿಳಿದಿರುವಂತೆ ಆಗಸ್ಟ್ 15, 16, 17ನೇ ತಾರೀಕಿನಂದು ಶ್ರೀ ಕ್ಷೇತ್ರದಲ್ಲಿ ಅನುಜ್ಞಾ ಕಲಶ, ಬಾಲಾಲಯ ಪ್ರತಿಷ್ಠೆ ಮತ್ತು ಶಕ್ತಿ ಪಂಚಾಕ್ಷರಿ ಯಾಗ ನಡೀಲಿಕ್ಕಿದೆ.
ಕ್ಷೇತ್ರದ ಗರ್ಭಗುಡಿ ಹಾಗೂ ಅಂಗಣದ ಕೆಲಸಗಳ ಪೂರ್ವಭಾವಿಯಾಗಿ ಆಗಸ್ಟ್ 17ನೇ ತಾರೀಖಿನಂದು ಅನುಜ್ಞಾ ಕಲಶ ಹಾಗೂ ಶ್ರೀದೇವರ ಬಾಲಾಲಯ ಪ್ರತಿಷ್ಠೆ ನಡೆಸಲು ನಿರ್ಧರಿಸಲಾಗಿದೆ. ಅದೇ ದಿನ ಕ್ಷೇತ್ರದ ಸಾನ್ನಿಧ್ಯ ವೃದ್ಧಿ, ಸಮಾಜದ ಐಕ್ಯತೆ, ಉನ್ನತಿ ಮತ್ತು ಲೋಕ ಕಲ್ಯಾಣವನ್ನೇ ಉದ್ದೇಶವಾಗಿ ಇರಿಸಿಕೊಂಡು ಶಕ್ತಿ ಪಂಚಾಕ್ಷರಿ ಯಾಗ ನಡೆಸಲು ನಿರ್ಧರಿಸಲಾಗಿದೆ.
ಊರಿನ ಸಮಸ್ತ ಭಕ್ತ ಮಹಾ ಜನತೆಯ ಕ್ಷೇಮಕ್ಕೋಸ್ಕರವಾಗಿ ಈ ಕ್ಷೇತ್ರದಲ್ಲಿ ನಾಡಿನ ದಿವಸ 17ನೇ ತಾರೀಕಿನಂದು ಶಕ್ತಿ ಪಂಚಾಕ್ಷರಿ ಮಹಾಯಜ್ಞವು ನಡೆಯಲಿಕ್ಕಿದೆ. ಪೂರ್ವಭಾವಿಯಾಗಿ ಊರಿನ ಭಕ್ತರೆಲ್ಲರೂ ಕೂಡ ಇದರಲ್ಲಿ ತೊಡಗಿಸಿಕೊಳ್ಳಬೇಕು ಎಂಬಂತಹ ಸಂಕಲ್ಪವನ್ನು ಇಟ್ಟುಕೊಂಡು ಕ್ಷೇತ್ರದ ಆಚಾರ್ಯರಾದಂತಹ ರವೀಶ ತಂತ್ರಿಗಳ ಪರಿಪೂರ್ಣ ಅನುಗ್ರಹದೊಂದಿಗೆ ನಡೆಯುವಂತಹ ಈ ಯಾಗದಲ್ಲಿ ಭಕ್ತರು ಸೇರಿಕೊಳ್ಳಬೇಕು ಎಂಬಂತಹ ಸಂಕಲ್ಪವನ್ನು ಇಟ್ಟುಕೊಂಡು ಎಲ್ಲ ಭಕ್ತರು ಕೂಡ ಅವರವರ ಮನೆಗೆ ಈ ಕ್ಷೇತ್ರದಿಂದ ಕೊಡಲ್ಪಡುವಂತಹ ತುಪ್ಪ ಹಾಗೂ ಸಮಿಧೆಯನ್ನು ತೆಗೆದುಕೊಂಡು ಹೋಗಿ ದೇವಾಲಯದಿಂದ ತೆಗೆದುಕೊಂಡು ಹೋದಂತಹ ತುಪ್ಪ ಮತ್ತು ಸಮಿಧೆಯನ್ನು ಇಟ್ಟುಕೊಂಡು 13ನೇ ತಾರೀಕಿನಿಂದ 17ನೇ ತಾರೀಕಿನ ಪ್ರಾತಃ ಕಾಲದ ತನಕ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿ ಆ ಶಕ್ತಿ ಪಂಚಾಕ್ಷರಿ ಯಜ್ಞದಲ್ಲಿ ಜಪಿಸಿದಂತಹ ಸಮಿಧೆ ಮತ್ತು ತುಪ್ಪವನ್ನು ಸಮರ್ಪಣೆ ಮಾಡಿಕೊಂಡು ಅವರವರದ್ದೇ ಆದಂತಹ ಸಂಕಲ್ಪವನ್ನು, ಕಷ್ಟ ಕಾರ್ಪಣ್ಯಗಳನ್ನು ಭಗವಂತನಲ್ಲಿ ಅರಿಕೆ ಮಾಡಿಕೊಂಡು ಆ ಭಗವಂತನ ಪರಮಾನುಗ್ರಹದಿಂದ ಕುಟುಂಬ ಸಂಸಾರ ಜೀವನ ಪರಿಪೂರ್ಣವಾದಂತಹ ರೀತಿಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡುವಂತಹ ಶಕ್ತಿ ಸೌಭಾಗ್ಯವನ್ನು ಭಗವಂತನಿಂದ ಪ್ರಸಾದ ರೂಪದಲ್ಲಿ ಪಡಕೊಂಡು ಕೃತಾರ್ಥರಾಗಬೇಕು.
ಈಗಾಗಲೇ ನಾವು ಜೀರ್ಣೋದ್ಧಾರ ಮಾತೃ ಸಮಿತಿಯ ನೇತೃತ್ವದಲ್ಲಿ ಜಪಲಿಪಿ ಅಭಿಯಾನ ಪುಸ್ತಕ ಅಭಿಯಾನವನ್ನು ಒಂದು ವರ್ಷ ಮೊದಲು ಬಿಡುಗಡೆಗೊಳಿಸಿ 2000ದಷ್ಟು ಅಂದಾಜು ಜಪಲಿಪಿ ಅಭಿಯಾನದ ಓಂ ನಮಃ ಶಿವಾಯ ಪುಸ್ತಕವನ್ನು ನಮ್ಮ ಊರ ಪರವೂರ ಭಗವದ್ಭಕ್ತರು ಪಡೆದುಕೊಂಡು ಅದನ್ನು ಇಂದಿನ ಈ ವರಮಹಾಲಕ್ಷ್ಮಿಯ ಪುಣ್ಯ ದಿನದಂದು ಸಮರ್ಪಿಸ್ತಾ ಇದ್ದಾರೆ ಕಿಂಚಿತ್ ಕಾಣಿಕೆಯೊಂದಿಗೆ. ಅದರ ಮುಂದುವರಿಕೆ ಭಾಗವಾಗಿ ನಮ್ಮ ಜೀರ್ಣೋದ್ಧಾರ ಸಮಿತಿ ನೇತೃತ್ವದಲ್ಲಿ ಆಗಸ್ಟ್ 17ನೇ ತಾರೀಕಿನಂದು ಶಕ್ತಿ ಪಂಚಾಕ್ಷರಿ ಯಾಗ ಎಂಬ ಒಂದು ದೊಡ್ಡ ಯಾಗ ಶ್ರೀ ಕ್ಷೇತ್ರದಲ್ಲಿ ನಡೆಯಲಿರುವುದು.
ಗ್ರಾಮ ಭಕ್ತ ಜನರು, ಊರ ಪರವೂರ ಭಕ್ತಾದಿಗಳು ಈ ಭಕ್ತಿವ್ರತ ಶ್ರದ್ಧೆಯ ಶಕ್ತಿ ಪಂಚಾಕ್ಷರಿ ಯಾಗದ ಸಿದ್ಧತೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ.
ದೇವಸ್ಥಾನದ ನಿರ್ಮಾಣದ ಘಟ್ಟದಲ್ಲಿ ತಮ್ಮಿಂದ ಮಹಿಳೆಗೆ ಏನೆಲ್ಲ ಸಾಧ್ಯವಿದೆ ಅದನ್ನೆಲ್ಲವೂ ಮಾಡಿಕೊಡುವಲ್ಲಿ ಎಲ್ಲ ಮಹಿಳೆಯರು ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಪಲಿಪಿ ಶಿವಪಂಚಾಕ್ಷರಿ ಜಪಲಿಪಿ ಅಭಿಯಾನದ ಕಾರ್ಯಗಳಲ್ಲಿ ಹೆಚ್ಚಿನ ಮಹಿಳೆಯರು ಕೂಡ ತಂಡ ತಂಡವಾಗಿ ಹೋಗಿ ಎಲ್ಲ ಜನಸಾಮಾನ್ಯರಿಗೆ ಈ ಉದನೇಶ್ವರ ದೇವರ ಮಹಿಮೆಯನ್ನು ಸಾರುವಲ್ಲಿ ಅವರು ಉತ್ತಮ ಕೆಲಸವನ್ನು ನಮ್ಮ ಮಾತೃಮಂಡಳಿ ನೀಡಿರುತ್ತಾರೆ.
ಒಂದು ಕ್ಷೇತ್ರದ ಜೀರ್ಣೋದ್ಧಾರ ಅಭಿವೃದ್ಧಿ ಕಾರ್ಯ ಹಾಗೂ ಭಕ್ತಜನ ಐಕ್ಯತೆ, ದೃಢಚಿತ್ತದ ಭಕ್ತಿಯಿಂದ ಈ ಮಹಾನ್ ಪರ್ವದ ಅಭಿವೃದ್ಧಿ ಕಾರ್ಯವನ್ನು ಕೈಗೆತ್ತಿಕೊಂಡ ಭಕ್ತಜನ ಸಂದೋಹಕ್ಕೆ ಇದು ಕೊನೆಯ ಹಂತದ ಕೃತಾರ್ಥ ಭಾವದ ಭಾವುಕ ಕ್ಷಣಗಳು.
ಕರಿನ ರಡ್ಡರೆ ವರ್ಷದಕ್ಕೂ ಪೂರಾ ಭಕ್ತಿಯನ್ನ ಸಹಕಾರಡು ಆಯ್ ಸಾಧಾರಣ 90% ಕೆಲಸಲ ಮುಗಿಯುವಂತ ಬರ್ತದೆ. ಊರ ಪರ ಊರ ಪ್ರದೇಶದ ಭಕ್ತಿಯರ್ನ ಸಹಕಾರಡು ಪ್ರತಿಯೊಂದು ಕೆಲಸಲ ಆಕಳನ್ನ ತನು ಮನ ಧನದ ಸಹಕಾರ ಯಶಸ್ವಿಯಾದ ನಡ್ತಂತ ಬರ್ತದೆ. ಈ ಊರದ ಭಕ್ತರುಗಳ ಈ ಸಮಿತಿಗಳ ಭಾರಿ ಸಂತೋಷ ಉಂಟು.
ಕೈಮೀರಿ ಕೆಲಸ ಕಾರ್ಯಗಳಲ್ಲಿ ಧನ ಸಹಾಯಗಳಲ್ಲಿ ಸಹಕರಿಸಿದವರಿಗೆಲ್ಲ ಭಗವಂತ ಯಥೇಚ್ಛ ಶಕ್ತಿ ಸಾಮರ್ಥ್ಯ ಇಷ್ಟಾರ್ಥ ಕಾಮನೆಗಳನ್ನು ನೆರವೇರಿಸಲಿ ಎಂಬುದೇ ಈ ಸನ್ನಿಧಾನದಲ್ಲಿ ನಮ್ಮ ಪ್ರಾರ್ಥನೆ.